ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಕಡೆಗಳಲ್ಲಿ ಗುಂಡಿಗಳು, ರಸ್ತೆ ಗುಂಡಿಗಳ ಬಗ್ಗೆ ಹಲವಾರು ದೂರುಗಳಿದೆ. ಬೆಂಗಳೂರಿನಲ್ಲಂತೂ ರಸ್ತೆ ಗುಂಡಿಗಳ ಬಗ್ಗೆ ಒಂದು ಅಭಿಯಾನವೇ ನಡೆದು ಹೋಗಿದೆ. ಟಿವಿ ಚಾನೆಲ್ಗಳು ಅಭಿಯಾನವನ್ನು ನಡೆಸಿವೆ. ನಂತರದಲ್ಲಿ ಟೆಕ್ ಕಂಪನಿಗಳು ನಾವು ಇದನ್ನ ಬಿಟ್ಟು ಹೋಗ್ತೀವಿ ಅಂದ್ರೆ ಬೆಂಗಳೂರನ್ನ ಬಿಟ್ಟು ಹೋಗ್ತೀವಿ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದಿದ್ದು ಆಯ್ತು, ಡಿ.ಕೆ. ಶಿವಕುಮಾರ್ ಅವರನ್ನ ಟ್ಯಾಗ್ ಮಾಡಿದ್ದು ಆಯ್ತು, ಡಿ.ಕೆ. ಶಿವಕುಮಾರ್ ನವೆಂಬರ್ ಒಳಗೆ ಗುಂಡಿ ಮುಚ್ಚಬೇಕು ಅಂತ ಅಧಿಕಾರಿಗಳಿಗೆ ಸೂಚಿಸಿದ್ದು ಆಯ್ತು. ಗುಂಡಿ ಮುಚ್ಚುವ ಪ್ರಕ್ರಿಯೆ ಕೂಡ ಈಗ ಆರಂಭ ಆಗಿದೆ. ಕಳೆದ 5-6 ತಿಂಗಳಿಂದ ಬೆಂಗಳೂರಿನ ಸ್ಥಿತಿ ಹೇಗಿದೆ ಅಂತಂದ್ರೆ ಒಂದ್ ರೀತಿ ನರಕ. ಮನೆಯಿಂದ ಯಾಕೆ ಹೊರಗಡೆ ಹೋಗ್ತೀವೋ ಅನ್ನೋ ಕೆಟ್ಟ ಪರಿಸ್ಥಿತಿ. ಯಾವ ಕಾಲದಲ್ಲೂ ಇಷ್ಟು ಕೆಟ್ಟ ಪರಿಸ್ಥಿತಿ ಬಹುಶಃ ಬೆಂಗಳೂರಿನಲ್ಲಿ ಇದ್ದಿರ್ಲಿಲ್ಲ. ಎಲ್ಲಾ ಕಾಲಕ್ಕೂ ಗುಂಡಿಗಳಿತ್ತು, ಆದ್ರೆ ಈ ಮಟ್ಟಿನ ಅವ್ಯವಸ್ಥೆ, ದುರಸ್ತಿ ಕಾರ್ಯಗಳು ಯಾವ ಮಟ್ಟಿಗೂ ನಡೆದಿರ್ಲಿಲ್ಲ ಅಂತ ಅನ್ಸುತ್ತೆ. ಅದು ತಿಂಗಳಾನುಗಟ್ಲೆ ಆಗಿದೆ. ಎಷ್ಟೋ ಜನ ಬಿದ್ದಿದ್ದಾರೆ, ಸಾವನ್ನಪ್ಪಿದ್ದಾರೆ, ಮಕ್ಕಳು ಬಿದ್ದಿದ್ದಾರೆ, ತುಂಬಾ ಜನ ಸಾಕಷ್ಟು ತೊಂದರೆಯನ್ನ ಅನುಭವಿಸಿದ್ದಾರೆ. ಇವೆಲ್ಲವೂ ಇದೆ. ಈಗ ಗುಂಡಿ ಮುಚ್ಚುವ ಕೆಲಸ ನಡೀತಾ ಇದೆ. ಅದರ ಬಗ್ಗೆ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಬಿಬಿಎಂಪಿ ಹೋಗಿ ಜಿಬಿಎ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆದ್ರೂ ಕೂಡ ಬೆಂಗಳೂರಿನ ಗುಂಡಿಗಳು ಮಾತ್ರ ಅದಕ್ಕೊಂದು ಮುಕ್ತಿ ಅನ್ನೋದು ಸಿಗೋದೇ ಇಲ್ವೇನೋ. ವೈಟ್ ಟಾಪಿಂಗ್ ಅಂತ ಮಾಡ್ತಾರೆ ಅಥವಾ ಇನ್ನೇನೋ ಮಾಡ್ತಾರೆ, ಮತ್ತೊಂದ್ 4 ದಿನಕ್ಕೆ ಮತ್ತೆ ಅಗಿಯೋಕ್ ಶುರು ಮಾಡ್ತಾರೆ. ಎಲ್ಲಿ, ಯಾಕೆ, ಯಾವಾಗ, ಹೇಗೆ ಗುಂಡಿಯನ್ನ ಮುಚ್ತಾರೆ, ಗುಂಡಿ ಅಗಿತಾರೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಅದೇನ್ ಕಾರಣ ಅಂತಾನೂ ಗೊತ್ತಿಲ್ಲ. ಆದ್ರೆ ಈ ನಡುವೆ ರಾಜಕೀಯ ಶುರುವಾಗಿದೆ. ಬಿಜೆಪಿ ಇದ್ದ ಸಂದರ್ಭದಲ್ಲೂ ಬೆಂಗಳೂರಿನಲ್ಲಿ ಗುಂಡಿಗಳು ಇರ್ಲಿಲ್ಲ ಅಂತಲ್ಲ, ಗುಂಡಿಗಳು ಎಲ್ಲಾ ಕಾಲಕ್ಕೂ ಇತ್ತು. ಎಲ್ಲಾ ಸಮಸ್ಯೆ, ಮಳೆ ನೀರು, ಕಸ, ತ್ಯಾಜ್ಯ ವಿಲೇವಾರಿ ಅಥವಾ ಗುಂಡಿಗಳು, ಯಾವ ಸರ್ಕಾರವೇ ಬರ್ಲಿ ಬೆಂಗಳೂರಿನಲ್ಲಿ ಇವೆಲ್ಲ ಒಂದ್ ರೀತಿ ಕಾಮನ್ ಸಮಸ್ಯೆಗಳು ಅನ್ನೋ ರೀತಿಯಲ್ಲಿ ಎಲ್ಲಾ ಕಾಲಕ್ಕೂ ಇರುತ್ತೆ. ಈಗ ಬಿಜೆಪಿ ಅವರು ಇವತ್ತು ವಿನೂತನ ರೀತಿಯಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಅವರೇ ಹಾರೆ, ಪಿಕಾಸಿ, ಗುದ್ಲಿ ಎಲ್ಲ ತಗೊಂಡು ರಸ್ತೆಗಿಳಿದು ಗುಂಡಿ ಮುಚ್ಚಿ ಈ ಸರ್ಕಾರ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಗುಂಡಿ ರಾಜಕೀಯ ನಡೀತಿದೆ. ಈ ಬಗ್ಗೆ ತಮ್ಮ Point of View ನಮ್ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಸಾಮಾಜಿಕ ಹೋರಾಟಗಾರರಾಗಿರುವ ಎಚ್.ಎಂ. ವೆಂಕಟೇಶ್ ಅವರಿದ್ದಾರೆ. ನಮಸ್ಕಾರ ಸರ್. ಎಚ್.ಎಂ. ವೆಂಕಟೇಶ್ ಅವರೇ, ಕೇಳಿಸಿದೆ ಅಲ್ಲ?
ನಮಸ್ಕಾರ. ನಮಸ್ಕಾರ.
ಎಚ್.ಎಂ. ವೆಂಕಟೇಶ್, ಬೆಂಗಳೂರಿನ ಗುಂಡಿಗಳು ಮತ್ತು ರಸ್ತೆ ಅವ್ಯವಸ್ಥೆ ಆಗೋಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದರ ನಡುವೆ ಬಿಜೆಪಿ ಅವ್ರದ್ದೊಂದು ಹೋರಾಟ ನಡೀತಿದೆ. ಇದನ್ನ ಸೇರಿಸಿ ತಮ್ಮ Point of View ಏನು, ಏನ್ ಅಭಿಪ್ರಾಯ ಹಂಚ್ಕೊಳ್ತೀರಿ?
ಈಗ ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ರಸ್ತೆಗಳು ಬಹಳ ಹದಗೆಟ್ಟು ಹೋಗಿರೋದ್ರ ಬಗ್ಗೆ ಸಂಶಯ ಇಲ್ಲ. ಇದು ಮಳೆಗಾಲದ ಅತಿಯಾದ ಮಳೆ ಬಂದಿರೋದು ಇದು ಒಂದು ಕಾರಣ ಇರ್ಬೋದು. ಜೊತೆಗೆ ಕಳಪೆ ಕಾಮಗಾರಿನೂ ಇದಕ್ಕೆ ಬಹಳ ಮುಖ್ಯ ಕಾರಣ. ಈ ಕಳಪೆ ಕಾಮಗಾರಿಯ ಕೊಡುಗೆಯಿಂದಲೇ ಈ ಗುಂಡಿಗಳು ನಿರ್ಮಾಣ ಆಗಿದಾವೆ ಅಂದ್ರೆ ತಪ್ಪೇನಿಲ್ಲ. ಆದ್ರೆ ಇವತ್ತು ಬಿಜೆಪಿಯವರು ಹಲವಾರು ಕಡೆ ಅವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರು ವಿರೋಧ ಪಕ್ಷವಾಗಿ ಅವ್ರು ಮಾಡ್ತಕ್ಕಂಥದ್ದು ಸರಿಯಾಗಿದೆ. ಆದ್ರೆ ಇದನ್ನ ರಾಜಕೀಯಗೊಳಿಸೋದಿದೆಯಲ್ಲ, ಇದನ್ನ ನಾನು ವಿರೋಧಿಸ್ತೀನಿ. ಯಾಕೆ ಅಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರ ಸಮ್ಮಿಶ್ರ ಸರ್ಕಾರ ಇದ್ದಾಗ್ಲೂ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಇದ್ದಾಗ್ಲೂ, ಮತ್ತೆ ಬಿಜೆಪಿನೇ ಸ್ವತಂತ್ರವಾಗಿ ಆಡಳಿತ ನಡೆಸ್ತಾ ಇದ್ದಾಗ್ಲೂ ಕೂಡ ಗುಂಡಿಗಳು ಸಾಕಷ್ಟು ಗುಂಡಿಗಳಿದ್ದು, ಕೊನೆ ಕೊನೆಗೆ ಏನಾಯ್ತು ಅಂದ್ರೆ ಆಕ್ಟಿವಿಸ್ಟ್ಗಳೆಲ್ಲ ಹೈಕೋರ್ಟ್ ಮೆಟ್ಲೇರಿದ್ರು. ಅಲ್ಲಿ ಅವರೊಂದು ಕಮಿಷನ್ ಅಪಾಯಿಂಟ್ಮೆಂಟ್ ಮಾಡಿ ಎಷ್ಟು ಗುಂಡಿಗಳಿದಾವೆ ಬೆಂಗಳೂರಿನಲ್ಲಿ, ಅದು ಹೆಂಗ್ ಮುಚ್ಚಿದ್ದಾರೆ ಅನ್ನೋದ್ರ ಬಗ್ಗೆ ರಸ್ತೆಯಲ್ಲಿ ವಕೀಲರು, ಕಮಿಷನರು, ಪಿಟಿಷನರ್ ಎಲ್ಲ ಹೋಗಿ ಒಂದು ವರದಿ ಕೊಡುವಂತ ಸ್ಥಿತಿ ನಿರ್ಮಾಣ ಆಗಿದ್ದು ಈ ರಾಜಕೀಯ ಪಕ್ಷಗಳಿಂದಲೇನೆ. ಹಾಗಾಗಿ ಇವತ್ತು ಗುಂಡಿಗಳು ಬಗ್ಗೆ ಅವ್ರೇನು ಕೈಗೊಂಡಿದ್ದಾರೆ, ಬಟ್ ಪ್ರತಿಭಟನೆ ಜೊತೆ ಅಲ್ಲಿ ನನಗೆ ಬಹಳ ಸಂತೋಷವಾಗಿರ್ತಕ್ಕಂಥ ಒಂದು ವಿಷಯ ಅಂದ್ರೆ ಅವ್ರು ಗುಂಡಿ ಮುಚ್ತಾ ಇದ್ದಾರೆ. ಅಟ್ಲೀಸ್ಟ್ ಅವ್ರಿಗೆ ಆ ಮನಸ್ಥಿತಿ ಬಂತಲ್ಲ, ಅದಕ್ಕೆ ನಾವು ಹ್ಯಾಟ್ಸಪ್ ಹೇಳ್ಬೇಕು. ಯಾಕಂದ್ರೆ ಮೊದ್ಲು ಅವ್ರ ಸರ್ಕಾರ ಇದ್ದಾಗ್ಲೇನೆ ಸಾಕಷ್ಟು ಗುಂಡಿಗಳಿತ್ತು. ನಾವು ನಮ್ಮ ನೈಜ ಹೋರಾಟಗಾರರ ವೇದಿಕೆಯಿಂದ ನಾವು ಅಲ್ಲಿ ಗುಂಡಿ ದೀಪಾವಳಿ ಅಂತ ಆಚರಣೆ ಮಾಡಿದ್ವಿ. ತುಂಬಾ ಕಡೆ ಗುಂಡಿ ದೀಪಾವಳಿ ಆಚರಣೆ ಮಾಡಿದೀವಿ. ಅದು ಬಿಜೆಪಿ ಇದ್ದಾಗ್ಲೂ ಮಾಡಿದೀವಿ, ಕಾಂಗ್ರೆಸ್ JDS ಇದ್ದಾಗ್ಲೂ ಮಾಡಿದೀವಿ. ನಮ್ಗೆ ಯಾವುದೇ ರಾಜಕೀಯ ಪಕ್ಷದ ಪರವಾಗೂ ಇಲ್ಲ, ವಿರೋಧವಾಗೂ ಇಲ್ಲ. ನಾವು ಕೇಳ್ತಕ್ಕಂಥದ್ದೇನು, ಸಾಮಾನ್ಯ ಜನ ಹೋಗಿ ನೀವು MLAಗಳನ್ನು ಕೇಳಿ, ಇಂಜಿನಿಯರ್ಸ್ ಗಳನ್ನ ಹೋಗಿ, BBMP commissioner ಕೇಳಿ, ನಾವು ಸರ್ಕಾರದ ವಿರುದ್ಧ ಏನಾದ್ರೂ ಇಲ್ಲೆಲ್ಲ ಗುಂಡಿ ಇದೆ, ಯಾಕ್ರಿ ಗುಂಡಿ ಇದೆ ಮುಚ್ಚಲ್ಲ ಅಂತಂದ್ರೆ, ಓ ನೀನು ಯಾವ ಆಡಳಿತ ಪಕ್ಷ ಇರುತ್ತೆ ಅದ್ರ ವಿರೋಧ ಪಕ್ಷದವ್ನು ನೀನು ಅಂತಾರೆ. ಆ ಕಡೆ ಕೇಳಿದ್ರೆ ಅವರು ಹಾಗೆ ಹೇಳ್ತಾರೆ. ಹಾಗಾದ್ರೆ ಕಾಮನ್ ಮ್ಯಾನ್ ಯಾರು? ಕಾಮನ್ ಮ್ಯಾನ್ ಕೇಳ್ಬಾರ್ದ? ಕೇಳಿದ ತಕ್ಷಣನೇ ನೀನು ಬಿಜೆಪಿಯ ಪರವಾಗಿದ್ಯಾ, ಕಾಂಗ್ರೆಸ್ ಪರವಾಗಿದ್ಯಾ, JDS ಪರವಾಗಿದ್ಯಾ ಅಂತ ಹೇಳೋದಿದೆಯಲ್ಲ, ಇದು ಅವ್ರ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ನಾವು ಗಮನಿಸಬಹುದು ರಾಜಕಾರಣಿಗಳದ್ದು.
ವೆಂಕಟೇಶ್,
ಇವತ್ತೇನೋ ಪ್ರತಿಭಟನೆ ಎಲ್ಲ ಆಯ್ತು, ಪ್ರತಿಭಟನೆ ಆಯ್ತು, ಬಹಳ ಸಂತೋಷ. ಆದ್ರೆ ಅವ್ರ ಕರ್ತವ್ಯ ಅವ್ರು ಮಾಡಿದಾರೆ, ಅದನ್ನ ರಾಜಕಾರಣಗೊಳಿಸೋದಿದೆಯಲ್ಲ, ಅಂದ್ರೆ ತಾವು ಆಡಳಿತ ಮಾಡ್ತಾ ಇದ್ದಾಗ ನಮ್ಮ ರಸ್ತೆಗಳೆಲ್ಲ ಬಹಳ ಸುಂದರವಾಗಿ ಕೆನ್ನೆ ತರ ನೈಸ್ ಆಗಿತ್ತು ಅಂತ ಹೇಳೋದಿದೆಯಲ್ಲ, ಅದು ತಪ್ಪು. ಆತರ ಹೇಳಲೇಬಾರ್ದು ಅವರು.
ಅಲ್ಲ, ಈಗ ನಾನೀಗ ಒಂದ್ ವಿರೋಧ ಪಕ್ಷವಾಗಿ ಇರೋ ಸಮಸ್ಯೆ ಬಗ್ಗೆ ಧ್ವನಿ ಎತ್ತೋದು ವಿಪಕ್ಷವಾದ ಬಿಜೆಪಿ ಕೆಲಸ, ಅದು ಮಾಡ್ಬೇಕು ಜನರ ಪರವಾಗಿ. ಅದ್ರಲ್ಲಿ ರಾಜಕೀಯ ಹುಡ್ಕೋವನ್ನ ಬೇರೆ ಮಾತು.
ಹೌದು
ಈಗ ಆಡಳಿತ ಪಕ್ಷದವ್ರದ್ದು ಕೆಲವ್ರದ್ದು ಉತ್ತರ ಹೆಂಗಿದೆ ಅಂತಂದ್ರೆ, ಈಗ ಪ್ರಧಾನಿಯವರು ನರೇಂದ್ರ ಮೋದಿ ಅವ್ರು ನೀವೇನೇ ಕೇಳಿ ಅಥವಾ ಅವ್ರ ಸಚಿವರುಗಳನ್ನ ಏನೇ ಕೇಳಿ ನೆಹರೂನ್ ಬೈತಾರೆ, ಹಿಂದಿನ ಸರ್ಕಾರ ಕಾಂಗ್ರೆಸ್ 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 ಅಂತ ಹೇಳ್ತಾರೆ.
ಹೌದು.
ಇಲ್ಲಿ ಇವ್ರು ಏನ್ ಮಾಡ್ತಾ ಇದಾರೆ, ದೆಹಲಿ ಪ್ರಧಾನಮಂತ್ರಿ ರಸ್ತೆ, ಅವ್ರ ಮನೆ ಇರೋ ರಸ್ತೆ ಚೆನ್ನಾಗಿದ್ಯಾ, ಡೆಲ್ಲಿಗೆ ಹೋಗಿ ನೋಡ್ಕೊಂಡ್ ಬನ್ನಿ, ಅಲ್ಲಿ ಹೋಗಿ ಅಂದ್ರೆ ನೀವ್ ಅಧಿಕಾರದಲ್ಲಿದ್ದೀರಿ, ಇಲ್ಲಿ ಸಮಸ್ಯೆ ಇದೆ, ನೀವು ಬಗೆಹರಿಸಿ ಅಂದ್ರೆ ಇನ್ನೊಬ್ಬರನ್ನ ತೋರ್ಸೋದಿದೆಯಲ್ಲ, ಅದು ಕಾಂಗ್ರೆಸ್ ಕೂಡ ರಾಜ್ಯದಲ್ಲಿ ಮಾಡ್ತಿದೆ. ಡಿ.ಕೆ. ಶಿವಕುಮಾರ್ ಮಾತಾಡಿದ್ದಾರೆ.
ಇದು ಇದು ರಾಜಕೀಯ ನಾಯಕರ ಮಾನಸಿಕ ಸ್ಥಿತಿಯನ್ನ ತೋರಿಸುತ್ತೆ. ಯಾಕೆಂದ್ರೆ ಅವನ್ ಯಾರೋ ಅಮೇದ್ಯ ತಿಂದ ಅಂತ ಹೇಳಿ ನಾನು ತಿಂತೀನಿ ಅಂದ್ರೆ ಅದನ್ನ ಸಮರ್ಥಿಸ್ಕೊಳ್ಳೋದಕ್ ಸಾಧ್ಯನೇ ಇಲ್ಲ. ಅವ್ರು ಮಾಡಿದ್ದು ಸರಿಯಲ್ಲ ಅಂತ ಹೇಳಿ ನಾವು ಬೇರೆ ಸರ್ಕಾರವನ್ನ ಚುನಾಯಿಸ್ತೀವಿ. ಹಿಂದಿನ ಸರ್ಕಾರ ಯಾವುದೇ ಪಾರ್ಟಿ ಇರ್ಲಿ, ಅವರು ಸರಿಯಾದ ಕರ್ತವ್ಯಗಳನ್ನ ಮಾಡಿಲ್ಲ, ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿಲ್ಲ ಅಂದಾಗ ನಾವು ಇನ್ನೊಂದ್ ಸರ್ಕಾರ ಕಡೆ, ಇನ್ನೊಂದ್ ರಾಜಕೀಯ ಪಕ್ಷದ ಕಡೆ ವಾಲ್ತಾರ ಜನ. ಇಲ್ಲಿ ಏನಾಗಿದೆ, ಮೂರು ಪಕ್ಷಗಳು JDS, Congress, BJP ಇವರೆಲ್ಲರೂ ಕರ್ನಾಟಕದಲ್ಲಿ ಆಡಳಿತ ನಡೆಸಿದವ್ರೆ. ಇವರೆಲ್ಲರೂ ಇದ್ದಾಗಲೂ ಕೂಡ ಗುಂಡಿಗಳಿತ್ತು, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಈ ಕೆಲವೊಂದು ರಾಜಕಾರಣಿಗಳು ಏನು ವೈಟ್ ಹೌಸ್ ಎದುರುಗಡೆ ಅಮೆರಿಕಕ್ಕೆ ಹೋಗ್ತಾರೆ, ವೈಟ್ ಹೌಸ್ ಎದುರುಗಡೆ ಗುಂಡಿ ಇಲ್ವಾ, ಪ್ರಧಾನ ಮಂತ್ರಿ ಎದುರುಗಡೆ, ಇದು ಅಧಿಕಾರದ ಗಮಲು ನೆತ್ತಿಗೆ ಎರೆದಾಗ ಬರುವಂತ ಮಾತುಗಳು. ಒಬ್ಬ ಜನಪ್ರತಿನಿಧಿಯಾಗಿ ಈ ತರ ಮಾತಾಡೋ ಬದಲು ಹೌದು ಗುಂಡಿಗಳಾಗಿದ್ದಾವೆ, ಅದಕ್ಕೆ ಯಾವ ಕಾರಣ, ಏನೇನ್ ಕಾರಣ ಆಗಿದೆ, ಯಾರು ಕಾಂಟ್ರಾಕ್ಟ್ರು, ಯಾರು ಇಂಜಿನಿಯರ್ಸು, ಎಷ್ಟು ಕಳಪೆ ಕಾಮಗಾರಿ ಆಗಿದೆ, ಇದನ್ನೆಲ್ಲ ಪರಿಶೀಲನೆ ಮಾಡಿ ಅದಕ್ಕೆ ತಕ್ಕಂತೆ ಅವ್ರು ಉತ್ತರ ಕೊಡ್ಬೇಕಾಗಿತ್ತು. ನನ್ನ ದೃಷ್ಟಿನಲ್ಲಿ ಏನಾಗಿದೆ, ಇವ್ರು ಯಾರ್ಯಾರು ವಿರೋಧ ಪಕ್ಷದಲ್ಲಿ ಇವತ್ತು ಇದ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಮತ್ತು ಆಡಳಿತ ಪಕ್ಷದಲ್ಲಿ ಇದ್ಕೊಂಡು ಸಮರ್ಥನೆ ಮಾಡ್ತಾರಲ್ಲ, ಇವರೆಲ್ಲರೂ ಕೂಡ ಈ ರಸ್ತೆ ಮತ್ತು ಕಾಂಕ್ರೀಟ್ ಹಾಕುವಂತ ಕೆಲಸದಲ್ಲಿ, ಟಾರ್ ಹಾಕುವಂತ ಕೆಲಸದಲ್ಲಿ ಕಮಿಷನ್ ಹೊಡೆದಿರ್ತಕ್ಕಂಥವರೇ ಮಾತಾಡ್ತಾ ಇರೋದು, ಬೇರೆಯವ್ರು ಯಾರು ಮಾತಾಡ್ತಾ ಇಲ್ಲ.
ವೆಂಕಟೇಶ್,
ಜನಸಾಮಾನ್ಯರು ನಾವು ಕೇಳ್ತಾ ಇದೀವಿ, ನಮ್ಗೆ ಮೂಲಭೂತ ಸೌಕರ್ಯ ಕೊಡಿ, ನಮ್ಗೆ ಸರಿಯಾದ ರಸ್ತೆ ಕೊಡಿ, ಸರಿಯಾದ ಚರಂಡಿ ಕೊಡಿ. ಇವತ್ತು ಮಳೆ ಬಂದ್ರೆ ಬೆಂಗಳೂರಿನಲ್ಲಿ ರಸ್ತೆ ತುಂಬಾ ನೀರು, ಬೋಟ್ ಅಲ್ಲಿ ಹೋಗುವಂತ ಪರಿಸ್ಥಿತಿ ಇದೆ. ಇದಕ್ಕೆ ಈ ಮೂರೂ ಪಕ್ಷದ ರಾಜಕಾರಣಿಗಳ ಕಾರಣ ಹೊರತಾಗಿ ನಾವು ಕಾಂಗ್ರೆಸ್ ಕಡೆ ಆಗ್ಲಿ, ಬಿಜೆಪಿ ಕಡೆ ಆಗ್ಲಿ, JDS ಕಡೆ ಬೆಟ್ ಮಾಡಿ ತೋರ್ಸಕ್ಕಾಗಲ್ಲ. ಇದರಲ್ಲಿ ನಮ್ಮ ನಾಗರಿಕರ ಕರ್ತವ್ಯ ಬಹಳ ಮುಖ್ಯ ಆಗಿದೆ. ನಾಗರಿಕರು ವೋಟ್ ಹಾಕ್ಬಿಟ್ಟು ಬಾಯಿ ಮುಚ್ಕೊಂಡಿರ್ತಾರೆ, ಅವ್ರು ಪ್ರಶ್ನೆ ಮಾಡುವಂತದ್ದು ಕಲಿಬೇಕು.
ಇಲ್ಲ, ಆದ್ರೆ ಏನಾಗಿದೆ ಸರ್ ಅಂದ್ರೆ, ಒಂದು ಅಧಿಕಾರ ವಿಕೇಂದ್ರೀಕರಣದ ಕಲ್ಪನೆಯೇ ಒಂದು ಆಡಳಿತದಲ್ಲಿ ಒಂದು ಎಫಿಷಿಯನ್ಸಿ ತರಬೇಕು ಅನ್ನೋದಾಗಿತ್ತು ವಿಕೇಂದ್ರೀಕರಣ. ಹಾಗಾಗಿ ಸ್ಥಳೀಯ ಆಡಳಿತಗಳು ಚಾಲ್ತಿಗೆ ಬಂದ್ವು. ಇಲ್ಲಿ ಬಿಬಿಎಂಪಿಗೆ ಚುನಾವಣೆ ನಡೆಸಿ ಸ್ಥಳೀಯ ಕಾರ್ಪೊರೇಟರ್ ಇದ್ರೆ ಜನ ಸ್ಥಳೀಯ ಕಾರ್ಪೊರೇಟರ್ನ ಪಟ್ಟು ಹಿಡಿತಾರೆ, ಯಾಕೆ ಹಿಂಗಿದೆ ರಸ್ತೆ ಅಂತ. ಎಲ್ಲಾ ಪಕ್ಷಗಳು ಸೇರಿ ತಮಗೆ ಬರೋ ಹಣ ಹೊರಟೋಗುತ್ತೆ ಅಂತ MLA under ಅಲ್ಲಿ ಇಟ್ಕೊಂಡಿದ್ದಾರೆ ಹೊರತು ಚುನಾವಣೆಗಳನ್ನ ನಡೆಸಿಲ್ಲ. ದಶಕ ಆಗ್ತಾ ಬರ್ತಾ ಇದೆ. ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಮಾಡಿದ್ದಾರೆ, ಇದಕ್ಕೆ ಯಾವಾಗ ಚುನಾವಣೆ ನಡೆಸ್ತಾರೆ ಗೊತ್ತಿಲ್ಲ. ಸ್ಥಳೀಯ ಜನಪ್ರತಿನಿಧಿ ಇಲ್ಲದೆ ಎಲ್ಲದಕ್ಕೂ MLA ಹುಡ್ಕೊಂಡು ಹೋಗಕ್ಕಾಗತ್ತಾ ಅಥವಾ ಮಿನಿಸ್ಟರ್ ಹುಡ್ಕೊಂಡೋಗಕ್ಕಾಗತ್ತಾ? ಎಲ್ಲಾ ಸೇರಿ ಆಡಳಿತ ವ್ಯವಸ್ಥೆಯನ್ನೇ ಕೊಲಾಪ್ಸ್ ಮಾಡಿ ಹಾಕಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ, ಆಡಳಿತ ಕೇಂದ್ರೀಕರಣ ಆಗಿದೆ, ಜನರ ಕೈಗೆ ಆಡಳಿತ ಹೋಗ್ಬೇಕು ಅಂತೇಳಿ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ನಡೆಯುತ್ತೆ. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ಗ್ರಾಮ ಪಂಚಾಯತಿಗಳಲ್ಲಿ ಅಧಿಕಾರ ಗ್ರಾಮಸ್ಥರಿಗೆ ಹೋಗ್ಬೇಕು ಅಂತೇಳಿ ಅಲ್ಲಿ ಒಂದಷ್ಟು ಗ್ರಾಮ ಪಂಚಾಯತಿ ಫಂಡ್ ಎಲ್ಲ ಕೊಟ್ರು, ಜನರೇ ಸರ್ಕಾರ ಆಡಳಿತ ನಡೆಸ್ಲಿ ಅಂತ. ಅಲ್ಲಿ ಕಂಡು ಕೇಳರಿದ ಭ್ರಷ್ಟಾಚಾರ ಮೂರು ಪಕ್ಷದ ಆಡಳಿತದಲ್ಲಿತ್ತು. ಅದೇ ತರ ಇಲ್ಲಿ ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಆಗ್ಬೇಕು ಅಂತೇಳಿ ಯಾರು ಹಪಾಪಿಸ್ತಾ ಇದ್ದಾರೆ, ಅವ್ರು ಎಲೆಕ್ಟ್ ಆದ್ರ ಮೇಲೆ ಅಥವಾ ಈಗ ಇರುವಂತ ವ್ಯವಸ್ಥೆ ಎರಡಕ್ಕೂ ಬದಲಾವಣೆ ಏನಿಲ್ಲ, ಒಂದೇ ನಾಣ್ಯದ ಎರಡು ಮುಖಗಳು. ಕಾರ್ಪೊರೇಷನ್ ಎಲೆಕ್ಷನ್ ಆಗಿ ಜನಪ್ರತಿನಿಧಿ ಇದ್ರು ಕೂಡ ಏನ್ ವ್ಯವಸ್ಥೆ ಇತ್ತು ಇದೇ ವ್ಯವಸ್ಥೆ ಮುಂದುವರಿಯುತ್ತೆ.
ವೆಂಕಟೇಶ್ ಅಲ್ಲ, ಏನಾಗತ್ತೆ, ಸ್ಥಳೀಯ ಕಾರ್ಪೊರೇಟರ್ಗಳಿದ್ರೆ ಆ ಭಾಗದ ಜನ ಕಾರ್ಪೊರೇಟರ್ಗಳನ್ನ ಪ್ರಶ್ನೆ ಮಾಡಬಹುದು, ಆ ಅವಕಾಶ ಇರುತ್ತೆ, ಕಾರ್ಪೊರೇಟರ್ಗಳ ಕೈ ಸಿಗ್ತಾರೆ.
ನೋಡಿ, ವಿಶೇಷವಾಗಿ ಬೆಂಗಳೂರಿನ ವಿಷಯದಲ್ಲಿ ಹೇಳ್ಬೇಕು ಅಂದ್ರೆ, ಇವತ್ತು ಜನರು ಕಾರ್ಪೊರೇಟರ್ಗಳನ್ನಾಗ್ಲಿ ಜನಪ್ರತಿನಿಧಿಗಳು MLAಗಳನ್ನಾಗ್ಲಿ ಹೋಗಿ ಪ್ರಶ್ನೆ ಮಾಡುವಂತ ಮನಸ್ಥಿತಿಲಿ ಇಲ್ಲ. ಒಂದು ಭಯದ ವಾತಾವರಣದಲ್ಲಿದ್ದಾರೆ. ನಾನು ಪ್ರಶ್ನೆ ಮಾಡಿದ್ರೆ ನನ್ನನ್ನ ಅಟ್ಯಾಕ್ ಮಾಡ್ತಾರೆ. ತುಂಬಾ ಜನರಿಗೆ ಅಟ್ಯಾಕ್ ಆಗಿದೆ ಈ ತರ ಪ್ರಶ್ನೆ ಮಾಡಿದವರಿಗೆ. ಜನರು ಪ್ರಶ್ನೆ ಮಾಡೋದನ್ನೇ ಮರ್ತು ಬಿಟ್ಟಿದ್ದಾರೆ. ಯಾಕಪ್ಪ ನನ್ಗ್ ಬೇಕು ಊರು ಸಬರಿ, ನಾನೇನೋ ಟ್ಯಾಕ್ಸ್ ಕಟ್ತಾ ಇದ್ದೀನಿ. ಈಗ ಉದಾಹರಣೆಗೆ ಸಾಫ್ಟ್ವೇರ್ ಇಂಜಿನಿಯರ್ಸು 30% ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ತಲೆ ಬಿಸಿ ಇಲ್ಲ. ಅವರು ಅದೇ ರೋಡಲ್ಲಿ, ಗುಂಡಿ ರೋಡಲ್ಲೇ ಓಡಾಡ್ತಾರೆ. ಒಬ್ಬರೇ ಒಬ್ಬ ಇಂಜಿನಿಯರ್ಸ್ ಪ್ರಶ್ನೆ ಮಾಡ್ತಾ ಇಲ್ಲ, ಇದು ಯಾಕೆ ನಾವು ಇಷ್ಟು ಟ್ಯಾಕ್ಸ್ ಕಟ್ತಾ ಇದೀವಿ, ನೀವೇನ್ ಮಾಡ್ತಾ ಇದ್ದೀರಿ ಅಂತೇಳಿ.
ಅಲ್ಲ, ಆ ವರ್ಗ ನೀವು ಪ್ರಸ್ತಾಪ ಮಾಡಿದ
ಪ್ರಶ್ನೆ ಎಲ್ಲಿವರೆಗೆ ಮಾಡಲ್ವೋ ಈ ಆಡಳಿತ ಅಲ್ಲಿ ಆಡಳಿತ ಹೀಗೆ ನಡೆಯುತ್ತೆ. ಪ್ರಶ್ನೆ ಮಾಡೋದು.
ಅಲ್ಲ, ನೀವು
ಈಗ ನೇಪಾಳದ ಎಕ್ಸಾಂಪಲ್ ತಗೊಳ್ಳಿ ಮೇಡಮ್. ನೇಪಾಳದಲ್ಲಿ ಈ ಭ್ರಷ್ಟಾಚಾರದ ವಿರುದ್ಧ ಹೆಂಗ್ ಹೋರಾಟ ಮಾಡಿದ್ರು, ಆ ತರ ಈ ಆಡಳಿತ ಇದೆಯಲ್ಲ, ಸ್ಥಳೀಯ ಆಡಳಿತ, ಬೆಂಗಳೂರು ನಗರದಲ್ಲಿ ಮಳೆ ಬಂದ್ರಾಗುವಂತ ಅವ್ಯವಸ್ಥೆ, ಚರಂಡಿಗಳು, ರಸ್ತೆಗಳು, ಇವನ್ನೆಲ್ಲ ನೋಡಿದಾಗ ಜನರು ಸುಮ್ಮನೆ ಟ್ಯಾಕ್ಸ್ ಕಟ್ ಸುಮ್ಮನೆ ಇರ್ತಾರೆ. ಜನರು ಎದ್ ನಿಲ್ಬೇಕು, ಪ್ರಶ್ನೆ ಮಾಡ್ಬೇಕು. ಆ ಸ್ಥಳೀಯ ಕಾರ್ಪೊರೇಟರ್ ಆಗಿರ್ಬೋದು, MLA ಆಗಿರ್ಬೋದು, ಕತ್ತಿನ ಪಟ್ಟಿ ಹಿಡಿದು ಕೇಳ್ಬೇಕು, ನಾನು ವೋಟ್ ಹಾಕಿರೋದು ನಿನ್ಗೆ, ಈ ಕೆಲಸ ಮಾಡು ಅಂತ ಹೇಳಿ. ಅವ್ರಿಗೆ ಸಂಬಳ ಕೊಡ್ತೀವಲ್ಲ ನಾವು, ಪುಕ್ಷಾಟ ಏನ್ ಮಾಡಲ್ಲ ಅವರು, ಅವ್ರಿಗೆ ಸಂಬಳ ಕೊಡ್ತೀವಲ್ಲ ನಾವು. ಕೇಳುವಂತ ಚೈತನ್ಯನೇ ನಮ್ಮ ಜನ ಕಳ್ಕೊಂಡಿದ್ದಾರೆ. ಅದೇ ನನಗೆ ಬೇಸರದ ಸಂಗತಿ.
ಓಕೆ, ಅಂದ್ರೆ ಬದುಕಿನ ಜಂಜಾಟ ಎಲ್ಲೋ ಇಂದ ಬಂದಿರ್ತಾರೆ. ಮತ್ ನೀವ್ ಹೇಳಿದ ಇಂಜಿನಿಯರ್ಗಳ ಆ ವರ್ಗ ವೋಟ್ ಹಾಕೋದಕ್ಕೂ ಕೂಡ ಹೊರಗಡೆ ಬರಲ್ಲ. ನೀವು ವೋಟಿಂಗ್ ಪರ್ಸೆಂಟೇಜ್ ತಗೊಂಡ್ರೆ ಬಹುತೇಕ ಸಂದರ್ಭದಲ್ಲಿ ಟ್ಯಾಕ್ಸ್ ಅನಿವಾರ್ಯ, ಅವರು ಸಂಬಳ ಇರತ್ತೆ, ಟ್ಯಾಕ್ಸ್ ಕಟ್ಲೇಬೇಕು, ಅದು ಟ್ಯಾಕ್ಸ್ ಕಟ್ಟೋಗತ್ತೆ, ಅದೇನು ಸ್ವಇಚ್ಛೆಯಿಂದ ಹೋಗೋದಿಲ್ಲ. ಆದ್ರೆ ಯಾವ್ದ್ರಲ್ಲೂ ನಮ್ಮ ಪಾತ್ರ ಇಲ್ಲ ಅಂದುಕೊಳ್ಳುವ ಒಂದು ವರ್ಗ ಇದೆ, ಆ ವರ್ಗಕ್ಕೆ ಕೆಲವರು ಸೇರ್ತಾರೆ. ಹಾಗಾಗಿ ಅವರಿಗೆ ಸಮಾಜದ ಇತರೆ ವಿಚಾರಗಳ ಬಗ್ಗೆ ಅವ್ರಿಗೆ EMI ಕಟ್ಟಬೇಕು, ಕಾರ್ ತಗೋಬೇಕು, ಅಥವಾ ಮನೆ ತಗೋಬೇಕು, ಒಂದು ಅಪಾರ್ಟ್ಮೆಂಟ್ ತಗೋಬೇಕು, ಅಷ್ಟೇ ಇರುತ್ತೆ ಜೀವನ.
ಅಲ್ಲ, ಅವರು ಏನಂದ್ರೆ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವಾರು ಟಿಪ್ಸ್ ಗಳನ್ನ ಹಾಕೋದು, ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದು, ಅದ್ ಬಿಟ್ರೆ ಅದು ಅದು ಅದ್ರ ಬಗ್ಗೆ ಅವರು ಬೀದಿಗಿಳಿದು ಹೋರಾಟ ಮಾಡ್ಲಿಕ್ಕೆ ಬರೋದಿಲ್ಲ. ಅವರು ನಮ್ಗೆ ಯಾಕೆ ಬೇಕು ಅಂತೇಳಿ ಹಾಗೆ ಉಳ್ಕೋತಾರೆ. ಮತ್ತೆ ವೋಟ್ ಹಾಕಕ್ಕೂ ಜಾಸ್ತಿ ಜನ ಪಾರ್ಟಿಸಿಪೇಟ್ ಮಾಡದೇ ಇರೋದ್ರಿಂದ ಇಲ್ಲಿ ಏನಾಗಿದೆ, ಅವಿದ್ಯಾವಂತರೇ ನಮ್ಮನ್ನ ಆಳ್ತಾ ಇದ್ದಾರೆ. ವಿದ್ಯಾವಂತರನ್ನ ಉಪಯೋಗಿಸ್ಕೊಂಡು ಅವಿದ್ಯಾವಂತರೇ ಆಳ್ತಾ ಇದ್ದಾರೆ. ಈಗ ನೋಡಿ, ನೀವು ಸಾಕಷ್ಟು ಜನ ಹಿಂದಿನ ಕಾರ್ಪೊರೇಟರ್ಗಳು ತಗೊಳ್ಳಿ ಅಥವಾ MLAಗಳನ್ನ ತಗೊಳ್ಳಿ, ಅವ್ರು ರಾಜಕಾರಣಕ್ಕೆ ಬರ್ಬೇಕಾದ್ರೆ ಅವ್ರ ಹತ್ರ ಏನೂ ಇರ್ಲಿಲ್ಲ, ಸಾಕಷ್ಟು ಜನರ ಹತ್ರ ಊಟಕ್ಕೆ ಇರ್ಲಿಲ್ಲ. ಇವತ್ತು ಕೋಟಿ ಕೋಟಿಗಟ್ಟಲೆ ದುಡ್ಡು ಮಾಡಿದಾರಲ್ಲ, ಇದು ಹೇಗ್ ಮಾಡಿದಾರೆ ಅಂತ ಕೇಳ್ಬೇಕು ತಾನೇ ಜನ. ಜನ ಕೇಳ್ತಾ ಇಲ್ಲ. ಅದೇ ಕೇಳಿದ್ರೆ ನೋಡಿ, ನಮ್ಮ ಆಕ್ಟಿವಿಸ್ಟ್ಗಳನ್ನ ಲಾಸ್ಟ್ ಟೈಮ್ ತಾವರೆಕೆರೆ ಅಂತ ಹೇಳಿ ಮಾಗಡಿ ರೋಡಲ್ಲಿ ಕೈಯು ಕಾಲು ಕತ್ತರಿಸಿ ಬರ್ಬರವಾಗಿ ಹತ್ಯೆ ಮಾಡ್ತಾರೆ. ಎಷ್ಟೋ ಕೇಸ್ಗಳಲ್ಲಿ ಇವತ್ತು ಜನಪ್ರತಿನಿಧಿಗಳು ಮಾಡಿರ್ತಕ್ಕಂತ ಕೊಲೆ, ಆಮೇಲೆ ದಬ್ಬಾಳಿಕೆ, ಆಮೇಲೆ ದೌರ್ಜನ್ಯಗಳ ಬಗ್ಗೆ ಬಹಳಷ್ಟು ಆಕ್ಟಿವಿಸ್ಟ್ಗಳು ಇವತ್ತು ಸಫರ್ ಆಗ್ತಾ ಇದ್ದಾರೆ. ಯಾಕೆ ನಮ್ಗೆ ಯಾಕೆ ಬೇಕಪ್ಪ ಅಂತ ಹೇಳಿ.
ಸರಿ.
ಹಾಗಾಗಿ ನಾವು ಆಯ್ಕೆ ಮಾಡೋ ವಿಧಾನ ಇದೆಯಲ್ಲ, ಆಯ್ಕೆ ಮಾಡೋ ವಿಧಾನದಲ್ಲೇ ಜನರು ಎಡವುತ್ತಾ ಇದ್ದಾರೆ. ಅದನ್ನ ಸರಿಯಾದ ಕ್ರಮಾಂಕದಲ್ಲಿ ಸರಿಯಾದ ವ್ಯಕ್ತಿನ ಆಯ್ಕೆ ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರೋದಿಲ್ಲ. ಯಾಕಂದ್ರೆ ಟಾರ್ ರಸ್ತೆ ಹಾಕ್ತಾರಲ್ಲ, ಒಂದು ಕಾರ್ಪೊರೇಷನ್ ಟಾರ್ ರಸ್ತೆ ಹಾಕ್ತಾ ಇದ್ದಾರೆ ಅಂದ್ರೆ ಆ ಕಾಂಟ್ರಾಕ್ಟರ್ ಇಷ್ಟು ಪರ್ಸೆಂಟೇಜ್ ಮೊದ್ಲೇ ಜನಪ್ರತಿನಿಧಿಗಳಿಗೆ ಕೊಟ್ಬಿಡ್ಬೇಕು, ಅವನು ಇಂಜಿನಿಯರ್ಸಿಗೆ ಕೊಡ್ಬೇಕು. ಅವನ ಹತ್ರ ಉಳಿಯೋದೆಲ್ಲಿ ಕೊನೆಗೆ ಒಂದು 30% ಉಳಿಯುತ್ತೆ 100% ಅಲ್ಲಿ ಎಲ್ರಿಗೂ ಕೊಟ್ಟು. ಅವನ್ 10% ಲಾಭ ತಗೊಂಡು 20% ಅಲ್ಲಿ ಟಾರ್ ಹಾಕ್ತಾನೆ. ಅವನಿಗೆ 5 ಇಂಚ್ ಹಾಕ್ಲಿಕ್ಕೆ ಹೇಳಿರ್ತಾರೆ, ರೆಕಾರ್ಡ್ಸ್ ಅಲ್ಲಿ 5 ಇಂಚ್ ಅಂತ ಇರುತ್ತೆ, ಅವನು ಹಾಕೋದು 1.5 ಇಂಚು ಅಥವಾ 1 ಇಂಚ್ ಹಾಕ್ತಾನೆ. ಮಳೆ ಬಂದ್ರೆ ಕೊಚ್ಕೊಂಡೋಗಿ ಗುಂಡಿ ಆಗುತ್ತೆ. ಇದನ್ ಕೇಳ್ಬೇಕಲ್ಲ ನಾಗರಿಕರು, ಬೆಂಗಳೂರು ನಗರದ ನಾಗರಿಕರು ಎದ್ನಿತ್ ಕೇಳ್ಬೇಕಲ್ಲ, ಇದು ಕೇಳ್ತಾ ಇಲ್ಲ.
ಸರಿ ಸರಿ,
ಅದು ರಾಜಕಾರಣ ಆಗ್ಬಿಡುತ್ತೆ ಅಂತೇಳಿ ಅವ್ರ ಪಾಡಿಗೆ ಅವ್ರಿದ್ದಾರೆ, ಅನ್ಭವಿಸ್ಲಿ.
Okay, done. Venkatesh ಅವರು ಈ ವಿಚಾರದ ಬಗ್ಗೆ ತಮ್ಮ Point of View ಅನ್ನ ಇಷ್ಟೊತ್ತು ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ, thank you.